ಇನ್ನೂ ಒಂದು ಪ್ರೋಗ್ರಾಮ್ ಇದೆ ನಮ್ಮದು, ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನ ಅಂತ. ಸೊ ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ಎಲ್ರಿಗೂ ಗೊತ್ತಲ್ಲ, ಸ್ವಲ್ಪ ಇಂಟ್ರಾಕ್ಷನ್ ಇರಲಿ, ಅಂದರೆ ನಿಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಇವತ್ತು ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನ ಅಥವಾ ನ್ಯಾಷನಲ್ ಡಿವರ್ಮಿಂಗ್ ಡೇ ಅಂತ ಆಚರಿಸ್ತಾ ಇದ್ದೇವೆ. ಆ, ಇವತ್ತು ಟ್ಯಾಬ್ಲೆಟ್ ತಗೊಂಡ್ರ ಎಲ್ಲರೂ? ತಗೊಂಡ್ರಾ? ಎಷ್ಟು ವರ್ಷದಲ್ಲಿ ಎಷ್ಟು ಸರ್ತಿ ಕೊಡ್ತೇವೆ ಮೇಡಮ್ ಮಾತ್ರೆಗಳನ್ನ? ಎರಡು ಸರ್ತಿ ಕೊಡ್ತೇವೆ. ಓಕೆ, ಇವತ್ತು ತಗೊಂಡ್ರ? ಯಾವ ರೀತಿ ತಗೊಂಡ್ರಿ ಮಾತ್ರೆನ? ಚೀವ್ ಮಾಡಿ, ಹೌದಲ್ಲ? ಓಕೆ, ಈ ಪ್ರೋಗ್ರಾಮನ್ನು ನಾವು ಒಂದರಿಂದ ಹತ್ತೊಂಬತ್ತನೇ ವರ್ಷದ ಮಕ್ಕಳ ಮಟ್ಟ ಆಚರಿಸ್ತಾ ಇದ್ದೇವೆ. ಆ, ಇದರಿಂದ ಆಗ್ತಕ್ಕಂಥ ಉಪಯೋಗಗಳು ಅಂತಂದ್ರೆ, ಹಲೋ ಹಲೋ, ಓಕೆ, ಒಂದರಿಂದ ಹತ್ತೊಂಬತ್ತನೇ ವರ್ಷದವರೆಗಿನ ಮಕ್ಕಳ ಮಟ್ಟ ಆ, ಈ ವರ್ಷ ಈ ಮ- ಆ, ಮಾತ್ರೆಗಳನ್ನ ಕೊಡ್ತಾ ಇದ್ದೇವೆ. ಸೊ ಒಂದರಿಂದ ಎರಡು ವರ್ಷದ ಮಕ್ಕಳಿಗೆ ಅರ್ಧ ಮಾತ್ರೆಯನ್ನ ಕೊಡ್ತೇವೆ. ಎರಡರಿಂದ ಹತ್ತೊಂಬತ್ತನೇ ವರ್ಷದ ಮಕ್ಕಳಿಗೆ ಒಂದು ಮಾತ್ರೆಯನ್ನ ಕಂಪ್ಲೀಟ್ ಆಗಿ ಕೊಡ್ತೇವೆ. ಈ ಮಾತ್ರೆಯನ್ನ ಚೀವ್ ಮಾಡಿ ತಿನ್ಬೇಕು, ಇಲ್ಲಾಂದ್ರೆ ಕಡ್ದು ತಿನ್ಬೇಕು, ಸೀಪಬೇಕು ಅಥವಾ ಕಡಿಬೇಕು. ಸೊ ಇದರಿಂದ ಆಗೋ ಉಪಯೋಗಗಳು ಅಂತಂದ್ರೆ, ಆ, ಆ, ಒಂದು ಮಗು ಈಗ ಡಿವರ್ಮಿಂಗ್ ಅಂದ್ರೆ ಮ್, ಜಂತು ಹುಳು ಬಾಧೆಗೆ ಇನ್ ಕೇಸ್ ತುತ್ತಾಗಿದ್ರೆ ಅದಕ್ಕೆ ವಾಮಿಟಿಂಗ್ ಆಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಲೂಸ್ ಮೋಷನ್ ಆಗಿರ್ಬೋದು, ಅಥವಾ ಮೈ ಮೇಲೆ ಬಿಳಿ ಬಿಳಿ ಕಲೆಗಳಾಗಿರ್ಬೋದು, ಅಥವಾ ಅತಿ ಸುಸ್ತಾಗುವುದು, ಕ್ಲಾಸಿಗೆ ಬರೋಕ್ಕೆ ಯಾವುದೇ ರೀತಿ ಇಂಟ್ರೆಸ್ಟ್ ಇರುವುದಿಲ್ಲ, ಈ ಇದನ್ನೆಲ್ಲ ಆಗ್ತಾ ಇರುತ್ತೆ. ಸೊ ಈ ಮಾತ್ರೆಗಳನ್ನು ಆರು ತಿಂಗಳಿಗೆ ಒಂದು ಸರ್ತಿ ಕೊಡೋದ್ರಿಂದ ಮಗುವಿನ ಇಮ್ಯುನಿಟಿ ಪವರ್ ಹೆಚ್ಚಾಗತ್ತೆ, ಎನಿಮಿಯಾನಿಂದ ತುತ್ತಾಗುವಂಥ ಮಕ್ಕಳು ಕೂಡ ಕಡಿಮೆ ಆಗ್ತಾರೆ. ಸೊ ಪ್ರತಿ ಆರು ತಿಂಗಳಿಗೆ ಒಂದು ಸರ್ತಿ ಎಲ್ಲರೂ ಈ ಮಾತ್ರೆಗಳನ್ನು ತಗೊಳ್ಬೇಕು ಅಂತ ಹೇಳ್ತೇನೆ. ಆ, ಅದರ ಜೊತೆಗೆ ಆ, ಎಲ್ಲರೂ ಈಗ ಮೇಡಮ್ ಹೇಳಿದ್ರು ಅಂದ್ರೆ ಆಮ್, ಮ- ಮಕ್ಕಳು ಈ ಈ ಕಾಲದಲ್ಲಿ ಯಾವುದೇ ಯಾವ ರೀತಿ ಆ, ಕೆಟ್ಟ ವ್ಯಸನಗಳಿಗೆ ತುತ್ತಾಗ್ತಾ ಇದ್ದಾರೆ ಅಂತ. ಸೊ ಅದನ್ನೆಲ್ಲ ಕಂಟ್ರೋಲಲ್ಲಿ ಇಡ್ರಿ ಅಂತ ಹೇಳ್ತಾ, ಆ, ನಿಮ್ಮ ಜೀವನವನ್ನ ಚೆನ್ನಾಗಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಇಷ್ಟ. Thank you.